ಸಮಗ್ರ ಪ್ರಶಸ್ತಿ ಬಾಚಿದ ಹಳ್ಳಿ ಎಸ್ ಎನ್ ಡಿ ಶಾಲೆ ಹುಲ್ಲೂರಿನ ಮಕ್ಕಳ ಸಾಧನೆ ಸರ್ಕಾರಿ ಕ್ರಿಯಾ ಪ್ರಾಥಮಿಕ ಶಾಲೆ ಕೊಪ್ಪ ಗ್ರಾಮದಲ್ಲಿ ಹುಲ್ಲೂರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ಒಟ್ಟು ಹನ್ನೊಂದು ಶಾಲೆಗಳ ಮಕ್ಕಳು ಭಾಗವಹಿಸಿದ್ವು ಆ ಶಾಲೆಗಳಲ್ಲಿ ಹುಲ್ಲೂರಿನ ಎಸ್ ಎನ್ ಡಿ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಮಕ್ಕಳು ಸಮಗ್ರ ಎಲ್ಲ ವಿಭಾಗದಲ್ಲೂ ಪ್ರಶಸ್ತಿಗಳನ್ನು ಪಡೆದುಕೊಂಡು ತಾಲೂಕಿಗೆ ಆಯ್ಕೆಯಾಗಿವೆ ಆಯ್ಕೆಯಾದ ಮಕ್ಕಳ ವಿವರಗಳು ಈ ಕೆಳಗಿನಂತಿವೆ ಈ ಎಲ್ಲ ಪ್ರಶಸ್ತಿಗಳನ್ನ ಪಡೆದ ಮಕ್ಕಳಿಗೆ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಂಎಸ್ ಕೊಪ್ಪ ಅವರು ಮಾತನಾಡಿ ಗ್ರಾಮೀಣ ಭಾಗದಲ್ಲಿ ಹಳ್ಳಿ ಮಕ್ಕಳಿಗಾಗಿಯೇ ಈ ಶಾಲೆಯನ್ನ ಪ್ರಾರಂಭಿಸಲಾಗಿದೆ ಇಲ್ಲಿ ಪಟ್ಟಣದ ಶಿಕ್ಷಣಕ್ಕಿಂತ ಯಾವುದರಲ್ಲಿಯೂ ಕಮ್ಮಿ ಇಲ್ಲದೆ ಎಲ್ಲ ಪ್ರಶಸ್ತಿಗಳನ್ನ ಬಾಚಿಕೊಂಡ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು ಮುಖ್ಯ ಗುರುಮಾತಿಯರಾದ ಶ್ರೀಮತಿ ರೇಖಾ ಎಂ ಹಾಗೂ ಎಲ್ಲ ಶಿಕ್ಷಕರು ಹಾಜರಿದ್ರು ಇದು ಎಸ್ ಎನ್ ಡಿ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಒಂದು ವತಿಯಿಂದ ನಾನು ಮಾತಾಡ್ತಾ ಇರೋದು ಎಮ್ ಎಸ್ ಕೊಪ್ಪದ ಅಂತೇಳಿ ನಿನ್ನೆ ದಿನ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ನಮಗುದು ಅಲ್ಲಿ ನಾನು ನೋಡಿದೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಸಾಧನೆ ನಮ್ಮ ಶಿಕ್ಷಕರ ಸಾಧನೆಯನ್ನು ನೋಡಿದಾಗ ಬಹಳಷ್ಟು ಖುಷಿ ಆಗುತ್ತೆ ಯಾಕಪ್ಪ ನೋಡ್ರಿ ಕಿರಿಯ ವಿಭಾಗ ನೋಡ್ರಿ ಒಟ್ಟು ಹನ್ನೊಂದು ಇದು ಅದು ಹನ್ನೊಂದಕ್ಕೆ ಹನ್ನೊಂದರೊಳಗೆ ಹತ್ತು ಪ್ರಶಸ್ತಿಗಳನ್ನ ನಮ್ಮ ಶಾಲೆ ಪಾಲಗಿದವ ಉಷ್ಟು ಪ್ರಥಮ ತಾಲ್ಲೂಕು ಮಟ್ಟಕ್ಕೆ ಎರಡು ಮಾತ್ರ ದ್ವಿತೀಯ ಆ ವಿಭಾಗ ಉಷ್ಟು ಎಂಟರೊಳಗ ಎಂಟನೇ ಎಂಟನೇ ತರಗತಿಯಿಂದ ಹತ್ತನೇ ತರಗತಿ ವಿಭಾಗದೊಳಗೆ ಹದಿಮೂರು ಹದಿಮೂರು ನಮ್ಮ ಆಗಿದ್ದವ ನಮ್ಮ ಶಾಲೆ ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದ್ದಾರಪ್ಪ ಬಹಳಷ್ಟು ಖುಷಿ ಆಗತ್ತ ಹಳ್ಳಿ ಭಾಗದೊಳಗೆ ನಾವು ಶಾಲೆ ತರ್ದಕ್ಕೂ ಸಾರ್ಥಕ ಆತಪ್ಪ ಯಾಕಪ್ಪ ಪಟ್ಟಣ ಕಿತ್ತಲು ನಮ್ಗೆ ಹಳ್ಳಿ ಒಳಗಿರುವುದನ್ನ ಗ್ರಾಮೀಣ ಸಿಗ್ತದ ಹಳ್ಳಿ ಮಕ್ಕಳಿಗೆ ಕನ್ನಡ ಮಾಧ್ಯಮ ಸಿಗ್ತದ ಆದ್ರನ್ನಲ್ಲಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ ಎರಡೂ ಇಟ್ಕೊಂಡು ಈ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಶೇಕಡ ನೂರಕ್ಕೆ ತೊಂಬತ್ತರಷ್ಟು ನಮ್ಮ ಶಾಲೆಯ ಪಾಲಾಗಿದ್ದಾವ ಅಂದರೆ ಬಹಳಷ್ಟು ಖುಷಿಯ ವಿಷಯ ಈ ವಿಷಯವನ್ನು ತಮ್ಮೆಲ್ಲರಿಗೂ ಹೇಳ್ಕೊಳಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ ಆದ್ರಿಂದಲೇ ನಾನು ಇವತ್ತಿನ ದಿನ ಈ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀನಿ ಮತ್ತು ಇನ್ನೊಂದು ಏನ್ ಅನ್ನಿಸ್ತದಪ್ಪ ಅಂದ್ರ ಇಲ್ಲಿ ಒಳ್ಳೆಯ ಒಂದು ಮೂಲಭೂತ ಸೌಲಭ್ಯಗಳನ್ನ ಒಳಗೊಂಡಂತ ಎಲ್ಲಾ ವಿಷಯವಾರು ಶಿಕ್ಷಕರನ್ನ ಒಳಗೊಂಡಂತ ಒಂದು ಸಿಬ್ಬಂದಿ ಅದ ಒಳ್ಳೆಯ ಒಂದು ಮುಖ್ಯೋಪಾಧ್ಯಾಯನಿಯರಿದ್ದಾರೆ ಎಲ್ಲ ಪಾಲಕರ ಜೊತೆ ಒಂದು ಬೆಸುಗೆಯನ್ನ ಪಡೆಯುವಂತ ಒಂದು ಎಲ್ಲ ಪಾಲಕರ ಜೊತೆ ಒಳ್ಳೆಯ ಒಡನಾಟ ಇಡುವಂತ ಶ್ರೀಮತಿ ರೇಖಾವತಿ ಅನ್ನೋರು ಕೂಡ ಒಂದು ಒಳ್ಳೆಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅದ್ರ ಜೊತೆಗೆ ಒಂದನೇ ತರಗತಿಯಿಂದ ಐದನೇ ತರಗತಿ ಇಂಗ್ಲಿಷ್ ಮಾಧ್ಯಮ ಮತ್ತೆ ಐದು ನಾಲ್ಕನೇ ತರಗತಿ ಐದನೇ ತರಗತಿ ಮಕ್ಕಳಿಗೆ ಒಂದು ವಿಶೇಷವಾದಂತಹ ಕೋಚಿಂಗ್ ಅನ್ನು ತರಬೇತಿಯಲ್ಲಿ ನೀಡ್ತಾ ಇದ್ದಾರೆ ನವೋದಯ ಮತ್ತು ಮುರಾರ್ಜಿ ಆರಮೇಶೆ ಪಿತ್ತೂರನೇ ಚೆನ್ನಮ್ಮ ತರಗತಿಗೆ ನವೋದಯ ಮುರಾರ್ಜಿ ಆರಮೆಷ್ಯ ತರಬೇತಿಗಳನ್ನ ನಡೆಸ್ತಾ ಇದಲ್ಲವುಗಳನ್ನ ನೋಡಿದಾಗ ಮತ್ತೆ ಈ ಎಲ್ಲದರ ಮಧ್ಯದೊಳಗ ಶೇಕಡಾ ತೊಂಬತ್ತರಷ್ಟು ನಮ್ಮ ಸಂಸ್ಥೆಯ ಪಾಲಾಗಿರೋದು ಒಂದು ಹೆಮ್ಮೆಯ ವಿಷಯ ಆತ್ಮೀಯರೇ ಇದು ಗ್ರಾಮೀಣ ಒಂದು ಶಾಲೆಗೆ ತಮ್ಮೆಲ್ಲ ಪ್ರೋತ್ಸಾಹ ಇರಲಿ ಈ ಒಂದು ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳು ಶುಭವಾಗಲಿ ತಾಲೂಕು ಮಟ್ಟಕ್ಕೆ ಒಟ್ಟು ಮೂವತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಒಟ್ಟು ನಮ್ಮ ಶಾಲೆಯಿಂದ ಮೂವತ್ತು ವಿದ್ಯಾರ್ಥಿಗಳು ತಾಲೂಕು ಮಟ್ಟ ಒಂದು ಪ್ರತಿಭಾ ಕಾರಂಜಿ ಒಳಗೆ ಆಯ್ಕೆಯಾಗಿದ್ದಾರೆ ಯಾಕಪ್ಪ ನಮ್ಮ ಕ್ಲಸ್ಟರ್ ಒಳಗೆ ಒಟ್ಟು ಹನ್ನೆರಡು ಶಾಲೆಗಳದವ ಈ ಹನ್ನೆರಡು ಶಾಲೆಗಳಲ್ಲಿ ಸಮಗ್ರ ವೀರಾಗ್ನಿ ಅಂತೇಳಿ ನಾವು ಹೇಳ್ತೀವಿ ಕ್ರೀಡೆ ಕೂಟದಾಗ ಪ್ರತಿಭಾ ಕಾರಂಜಿಗೂ ಸೂಡ ಕೂಡ ಸಮಗ್ರ ಪ್ರತಿಭೆಯನ್ನ ಹೊರಹಾಕಿದಾರೆ ವೇಷವನ್ನು ನಾವು ನೋಡಿದಾಗ ನಮ್ಮ ಇವರು ಯಾರು ಅಲ್ಲಿ ಬಂದಂತ ಒಂದು ಆ ಕ್ಲಸ್ಟರ್ನ ಸಿ ಆರ್ ಪಿ ಅವರು ಮತ್ತೆ ಆ ಶಿಕ್ಷಣ ಸಂಯೋಜಕರು ಹಾಗೆ ನಮ್ಮ ದರಿಕಾರ ಸರ್ ಅವರು ಅವ್ರು ಹೇಳಿದ್ರು ಇದೊಂದು ಸ್ವಲ್ಪ ನಾನು ತೋರ್ಸಕ್ ಇಷ್ಟಪಡ್ತೀನಿ ಅಲ್ಲ ಸರ್ ಇದು ಸೇಮ್ ದೇವತೆನೆ ನಿಂತ್ಕೊಂಡ್ಬಿಟ್ಟಿದ್ದಾಳಲ್ಲಪ್ಪ ಸೇಮ್ ದೇವತೆ ಆ ಏನ್ರಿ ಇದು ಎಷ್ಟೊಂದು ವಿಚಿತ್ರವಾಗಿದೆ ಆ ಅಂತೇಳಿ ಚಪ್ಪಳಿಸೋದಿದೆಯಲ್ಲ ಅದು ಮತ್ತಷ್ಟು ನಮ್ಮ ಮಕ್ಕಳಿಗೆ ನಮಗೆ ನಮ್ಮ ಶಿಕ್ಷಕರಿಗೆ ಒಂದು ಪ್ರೋತ್ಸಾಹವನ್ನು ನೀಡ್ತದ ಇಲಾಖೆ ಎಲ್ಲ ಅಧಿಕಾರಿಗಳು ಕೂಡ ಬಹಳಷ್ಟು ರೀತಿಯವಾಗ ನಮಗೆ ಸಹಾಯ ಸಹಕಾರವನ್ನು ನೀಡ್ತಾ ಒಂದು ಒಳ್ಳೆಯ ರೀತಿಯ ಮಾರ್ಗದರ್ಶನವನ್ನು ನೀಡ್ತದ ಇದೇ ತರಗ ಇದೇ ವರ್ಷ ಹತ್ತನೇ ತರಗತಿಯ ಫಲಿತಾಂಶ ಕೂಡ ಹೊರ ಬರ್ತದ ಪ್ರಥಮ ಬ್ಯಾಚು ಅಲ್ಲಿ ಕೂಡ ಇದೇ ರೀತಿಯಾದಂತ ತೊಂಬತ್ತೈದಕ್ಕಿಂತ ಮೇಲ್ಪಟ್ಟು ಪರ್ಸೆಂಟೇಜ್ ಎಲ್ಲ ಮಕ್ಕಳು ಆಗ್ಲಿ ಅಂತೇಳಿ ಶುಭ ಹಾರೈಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೀನಿ ಜೈ ಹಿಂದ್ ಜೈ ಭಾರತ हाँ। वहाँ टाइम से तोड़ नहीं है। मैं कौनसी से?